ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಾ ಬರುತ್ತಿದೆ. 2025ರ ಮೊದಲ ತಿಂಗಳಾದ ಈ ಜನವರಿಯಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ, ಮಹನೀಯರ ಜಯಂತಿ, ಪುಣ್ಯಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಮಾಹಿತಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ಈ ನಿಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಜನವರಿ 21ರ ವಿಶೇಷ ಏನೆಂದರೆ, ಸಮಾಜಕ್ಕಾಗಿ ಯಾರು ಸೇವೆ ಸಲ್ಲಿಸುತ್ತಾರೋ ಅಂಥವರನ್ನು ಸಮಾಜ ಗೌರವಿಸುತ್ತದೆ, ಪೂಜಿಸುತ್ತದೆ ಎನ್ನುವುದಕ್ಕೆ ಸಿದ್ಧಗಂಗೆಯ ಶ್ರೀ ಶಿವಕುಮಾರ ಸ್ವಾಮಿಗಳು ನಿದರ್ಶನರಾಗಿದ್ದಾರೆ. ಶ್ರೀಗಳ ಲಿಂಗೈಕ್ಯ ಸ್ಮರಣೋತ್ಸವ ದಿನ ಇಂದು. ಈ ದಿನವನ್ನು ಕರ್ನಾಟಕ ರಾಜ್ಯ ಸೇರಿದಂತೆ ದೇಶದಾದ್ಯಂತ ಅವರ ಅಪಾರ ಶಿಷ್ಯ ಬಳಗದಿಂದ ದಾಸೋಹ ದಿನವನ್ನಾಗಿ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ದಿನದ ಮಹತ್ವ ಕುರಿತು ಕುಷ್ಟಗಿ ತಾಲೂಕಿನ ಕಂದಕೂರು ಹಿರಿಯ ಪ್ರಾಥಮಿಕ ಶಾಲೆಯ ಹಿರಿಯ ಶಿಕ್ಷಕ, ಆಧ್ಯಾತ್ಮಿಕ ಚಿಂತಕ, ಲೇಖಕರೂ ಆದ ಕುಮಾರಸ್ವಾಮಿ ಹಿರೇಮಠ ಅವರು ನಮ್ಮ ಈ ದಿನ ವಿಶೇಷ ವೇದಿಕೆಯಲ್ಲಿದ್ದು, ತುಮಕೂರಿನ ತ್ರಿವಿಧ ದಾಸೋಹಿ ಲಿಂಗೈಕ್ಯ ಸಿದ್ಧಗಂಗಾ ಶ್ರೀಗಳ ಅವರ ಜೀವನ ಸಾಧನೆ ಕುರಿತು ಸಂಕ್ಷಿಪ್ತವಾಗಿ ಮಾಹಿತಿ ನೀಡಲಿದ್ದಾರೆ. ಬನ್ನಿ ಹಾಗಾದರೆ ಕೇಳೋಣ.
ನಮಸ್ಕಾರ.
ಸರ್, ನಮಸ್ಕಾರ.
ನಮಸ್ಕಾರ.
ನಮ್ಮ ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಡೆದಾಡೋ ದೇವರು ಎಂದೇ ಬಿಂಬಿಸಿರುವ ಈ ನಮ್ಮ ಲಿಂಗೈಕ್ಯ ಶಿವಕುಮಾರ್ ಶ್ರೀಗಳ ಜೀವನ ಸಾಧನೆ ಕುರಿತು ನಮ್ಮ ವೀಕ್ಷಕರಿಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಡಿ ಸರ್.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ನಮ್ಮ ಒಡೆಯ ಯಾರೂ ಅಲ್ಲ, ಯಾರು ತನ್ನನ್ನು ರಕ್ಷಿಸಿಕೊಂಡು ಸಮಾಜವನ್ನು ರಕ್ಷಿಸುತ್ತಾರೆಯೋ ಅವರೇ ನಮ್ಮ ಒಡೆಯರಾಗಿದ್ದಾರೆ. ಅದಕ್ಕೆ ಧರ್ಮವೇ ರಕ್ಷತಾ ರಕ್ಷತಿ ಎಂದು ಕರೆಯುತ್ತದೆ. ಧರ್ಮವನ್ನು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ಸಂಸ್ಕೃತದಲ್ಲಿ ಉದ್ಧರೇದಾತ್ಮಾನಾತ್ಮಾನಂ ಆತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮಾನೋ ಬಂಧುರಾತ್ಮ ರಿಪುರಾತ್ಮನಃ. ಇದರರ್ಥ, ಮನುಷ್ಯನಾದವನು ತನ್ನ ಉದ್ಧಾರವನ್ನು ತಾನು ಮಾಡಿಕೊಳ್ಳಬೇಕೇ ಹೊರತಾಗಿ ತನ್ನ ನಾಶವನ್ನು ತಾನು ಮಾಡಿಕೊಳ್ಳಬಾರದು. ಉದ್ದಾನ ಶ್ರೀಗಳ ಕೃಪಾಶೀರ್ವಾದದಿಂದ ಅವರ ಬದುಕು ಪ್ರಾರಂಭವಾಗಿ ಅಂದು ಕಷ್ಟದ ಕಾಲದಲ್ಲಿ ಭೂಮಿಯನ್ನು ಉಳುಮೆ ಮಾಡುವುದರ ಮೂಲಕವಾಗಿ ಬಂದಂಥ ಬೆಳೆಯ ಪ್ರತಿಫಲದಿಂದ ಮಕ್ಕಳಿಗೆ ಶಿಕ್ಷಣ ಕೊಟ್ಟಿದ್ದು ಅದು ಸಾಮಾನ್ಯ ವೈಚಾರಿಕತೆ ಅಲ್ಲ. ಅಂತಹ ಒಂದು ಉಳುಮೆ ಮಾಡುವುದರ ಮೂಲಕ ಮಕ್ಕಳಿಗೆ ಬದುಕನ್ನು ಕಟ್ಟಿಕೊಟ್ರಲ್ಲ, ಅಂಥ ಶ್ರೀಗಳು ಅವರ ತಮ್ಮ ಸರ್ವಸ್ವವನ್ನೇ ಈ ಸಮಾಜಕ್ಕೆ ಅರ್ಪಿಸಿಕೊಂಡಿದ್ದಾರೆ.
ಇಡೀ 80 ವರ್ಷಗಳ ಕಾಲ.
80 ವರ್ಷಗಳ ಕಾಲ. ನಾನು 10ನೇ ವಯಸ್ಸಿನಿದ್ದಾಗ ಶ್ರೀಮಠಕ್ಕೆ ನಮ್ಮ ಮನೆಯಲ್ಲಿ ಕರೆದುಕೊಂಡು ಹೋಗಿದ್ದರು. ಅವಾಗ ಒಂದು ದಿನ ಅಲ್ಲಿ ಇದ್ವಿ. ಮತ್ತು ಯಡಿಯೂರು ಸಿದ್ಧಲಿಂಗೇಶ್ವರರ ಮಠಕ್ಕೂ ಕೂಡ ನಾವು ಹೋಗಿದ್ವಿ. ಇವತ್ತು 12,000 ವಿದ್ಯಾರ್ಥಿಗಳಿಂದ ಕೂಡಿದಂಥ ಮಠ ಆ ಬೆಳಗುತ್ತಿದೆ ಅಂತಂದರೆ ಅದು ಕೇವಲ ಮಠದ ಮಾತ್ರ ಹೆಸರಲ್ಲ, ಮಠದಲ್ಲಿ ಓದುವಂಥ ವಿದ್ಯಾರ್ಥಿಗಳ ಬಾಳು ಕೂಡ ಬೆಳಗುತ್ತಿರುತ್ತದೆ.
ಹೌದು.
ವಿದ್ಯಾರ್ಥಿ ವಿದ್ಯೆ ಅಧಿಕ ಅರ್ಥಿ, ವಿದ್ಯೆ ವಿದ್ಯೆಯನ್ನು ಪಡೆಯೋದು, ಅರ್ಥಿ ಅರಗಿಸಿಕೊಳ್ಳುವುದು. ಯಾರು ವಿದ್ಯೆಯನ್ನು ಅರಗಿಸಿಕೊಳ್ಳುತ್ತಾರೆಯೋ ಅವರೆಲ್ಲರೂ ವಿದ್ಯಾರ್ಥಿಗಳಾಗುತ್ತಾರೆ. ಹಾಗೆ ಪರಿಪೂರ್ಣ ವಿದ್ಯಾರ್ಥಿಗಳನ್ನಾಗಿ ಮಾಡುವಂತಹ ಕರ್ನಾಟಕದ ಮಠಗಳಲ್ಲಿ ಇವತ್ತು ತುಮಕೂರು ಸಿದ್ಧಗಂಗಾ ಮಠವೂ ಕೂಡ ಒಂದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅಲ್ಲೇ ಚಿಕ್ಕಪೇಟೆ ಅಂತಿದೆ, ತುಮಕೂರಿನ ಚಿಕ್ಕಪೇಟೆಯಲ್ಲಿರುವಂಥ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು, ಆ ಮಠ ಅಂದರೆ ಅತ್ಯಂತ ಗೌರವ.
ಹ್ಮ್
ಆ ಮಠದ ಮೂಲಕ ಅವ್ರು ಹೇಳುತ್ತಾರೆ, ಪೂಜ್ಯ ಶಿವಕುಮಾರ ಸ್ವಾಮಿಗಳೆಂದರೆ ನನ್ನ ಮೇಲೆ ಅಪಾರ ಅಭಿಮಾನ ಎಂದು ಅವರು ಹೇಳಿಕೊಳ್ಳುತ್ತಾರೆ.
ಹ್ಮ್
ಆ ಪೂಜ್ಯ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳ ಜ್ಞಾನ ಹೇಗಿದೆ ಅಂತಂದರೆ, ಅವರೂ ಕೂಡ ಒಂದು ನಡೆದಾಡುವ ವಿಶ್ವವಿದ್ಯಾಲಯ ಅಂತಂದು ನಾನು ತಿಳಿದುಕೊಂಡಿದ್ದೇನೆ. ಅನೇಕ ಪತ್ರಿಕೆಗಳಲ್ಲಿ ಅವರ ಬರಹವನ್ನು ನೋಡಿ ಅವರ ಬರಹಕ್ಕೆ ನಾನು ಪ್ರಭಾವಿತನಾಗಿ ಚಿಕ್ಕಪೇಟೆಯ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳ ಮಠ ಹಿರೇಮಠಕ್ಕೂ ನಾನು ಭೇಟಿ ಕೊಟ್ಟಿದ್ದೆ.
ಹ್ಮ್
ಇವತ್ತು ಅವರು ಅಲ್ಲಿ ಒಂದು ತಪೋವನ ಅಂತಂದು ಒಂದು ನಿರ್ಮಾಣ ಮಾಡಿದ್ದಾರೆ. ಅದು ಕೂಡ ಸಿದ್ಧಗಂಗಾ ಮಠ ಏನಿದೆ ಅದರ ಹಾದಿಯಲ್ಲಿಯೇ ಉತ್ತಮ ಪ್ರವಚನಗಳು ಅಲ್ಲಿ ನಡೀತಾ ಇವೆ.
ಹ್ಮ್ ಹ್ಮ್ ಅಲ್ಲಿ ನಡೀತಾ ಇದಾವ ಸರ್. ಸರ್, ಇವಾಗ ಈ ತ್ರಿವಿಧ ದಾಸೋಹ ಇದನ್ನ ಈ ಕಾರ್ಯರೂಪಕ್ಕೆ ತಗೋಬೇಕನ್ನಪ್ಪ ಅಂದ್ರ ಶ್ರೀಗಳು ಎಂತ ಶ್ರಮ ಪಟ್ರು ಅನ್ನೋದು ಕುರಿತು ಸ್ವಲ್ಪ ತಮ್ಮ ಮಾಹಿತಿ ಇದ್ರೆ ತಿಳಿಸ್ಕೊಡಿ.
1924ನೇ ಇಸ್ವಿಯಲ್ಲಿ ಬೆಳಗಾವಿಯಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ನಡೀತು.
ಹ್ಮ್
ಅವಾಗ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಅಲ್ಲಿ ಪ್ರಸಾದ ವ್ಯವಸ್ಥೆ ಪ್ರಾರಂಭವಾಗಿತ್ತು.
ಹ್ಮ್
ನೋಡ್ತಾ ಬಂದರು 22 ಕಡೆ ಪ್ರಸಾದ ವ್ಯವಸ್ಥೆ ಸ್ವಲ್ಪ ಅಸ್ತವ್ಯಸ್ತ ಇತ್ತು.
ಹ್ಮ್
23ನೇ ಕಡೆ ಅಡ್ಡಾಡಿದಾಗ ಅದು ಎಷ್ಟು ಸುಸಜ್ಜಿತವಾಗಿತ್ತಂದರೆ ಅದನ್ನು ನೋಡಿ ಬಹಳ ಸಂತೋಷಪಟ್ಟಿದ್ರು ಮಹಾತ್ಮ ಗಾಂಧೀಜಿಯವರು.
ಹ್ಮ್ ಹ್ಮ್
ಅಲ್ಲಿ ಯಾಕೆ ಸುಸಜ್ಜಿತವಾಗಿತ್ತಂದರೆ ಹರ್ಡೇಕರ್ ಮಂಜಪ್ಪನವರು ಅದರ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ರು.
ಹ್ಮ್
22 ಕಡೆ ಅಷ್ಟು ವ್ಯವಸ್ಥೆ ಚೆನ್ನಾಗಿಲ್ಲ, ನಿಮ್ಮ ವ್ಯವಸ್ಥೆ ಯಾಕೆ ಇಷ್ಟೊಂದು ಚೆನ್ನಾಗಿದೆ ಅಂತ ಕೇಳಿದಾಗ ಹರ್ಡೇಕರ್ ಮಂಜಪ್ಪನವ್ರು ಹೇಳ್ತಾರೆ, ಇದು ಕಾಯಕ ತತ್ವ ಪ್ರಸಾದ ಸೇವೆ ವ್ಯವಸ್ಥೆ 12ನೇ ಶತಮಾನದ ಬಸವಣ್ಣನವರ ಕಾಲದಿಂದ ಬಂದದ್ದು.
ಹೌದು.
ಆ ತತ್ವವನ್ನು ಪಾಲಿಸಿ ಈ ವ್ಯವಸ್ಥೆಯನ್ನು ನಾನು ಈ ರೀತಿ ಮಾಡಿದ್ದೇನೆ ಅಂತಂದು ಹೇಳ್ತಾರೆ. ಅವತ್ತಿನ ಅಧಿವೇಶನದಲ್ಲಿ ಗಾಂಧೀಜಿಯವರು ಹರ್ಡೇಕರ್ ಮಂಜಪ್ಪನವರನ್ನು ನೆನಪಿಸಿಕೊಂಡು ಬಸವಣ್ಣನವರು ಪಾಲಿಸಿದಂಥ ಕಾಯಕ ತತ್ವವನ್ನು ನಾವು ನಿತ್ಯ ಪಾಲಿಸಿದರೆ ಭಾರತವನ್ನಷ್ಟೇ ಏಕೆ ಅಲ್ಲ, ಇಡೀ ಜಗತ್ತನ್ನೇ ಬದಲಾವಣೆ ಮಾಡಬಹುದು ಅಂತ ಹೇಳಿದರು. ಅದೇ ಕಾರಣಕ್ಕಾಗಿ ಇವತ್ತು ಇಂಗ್ಲೆಂಡಿನ ಪ್ರಬುದ್ಧ ಬುದ್ಧಿವಂತ ಜನತೆ ಲಂಡನ್ನಿನ ಥೇಮ್ಸ್ ನದಿಯ ದಂಡೆಯ ಮೇಲೆ ಬಸವಣ್ಣನವರ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ ಅಂತಂದ್ರೆ ಅದರ ಅರ್ಥ ಬಸವಣ್ಣನವರ ಪ್ರತಿಪಾದನೆಯೇ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳಾಗಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಅನಿಸ್ತಾ ಇದೆ.
ಹೌದು. ಹೌದೌದು, ಸತ್ಯ ಅದು. ಸತ್ಯ ಸತ್ಯ ಅದು. ಅವರು ಬಸವಣ್ಣನವರ ತತ್ವದಡಿಯೇನೆ ಅವ್ರ ಪರಿಪಾಲನೆ ಈಗ ಸಿದ್ಧಗಂಗಾ ಮಠದಲ್ಲಿ ತಾವು ಜಾರಿ ತಂದ್ರು.
ಹೌದು.
ಜೊತೆಗೆ ಅವರು ಮಾತನಾಡಲಿಲ್ಲ, ಎಲ್ಲಿ ವೇದಿಕೆಗೆ ಹೋಗ್ಲಿಲ್ಲ.
ಹೋಗ್ಲಿಲ್ಲ.
ಅವರ ತಮ್ಮ ಲಿಂಗ ಪೂಜೆ, ಕಾಯಕ, ಆ ನಿಟ್ಟಿನಲ್ಲಿ ತ್ರಿವಿಧ ದಾಸೋಹ ನಡೆಸಿಕೊಟ್ರು.
ಕಾಯಕ, ಎಸ್,
ಹಾಗೆ 5,000 ಮಕ್ಕಳು, ಈಗ 12,000 ಅಂತ ತಾವು ಹೇಳ್ತಾ ಇದ್ರಿ.
ಹಾ, ಹೌದು.
ಈ ಪ್ರಸ್ತುತ ದಿನಗಳಲ್ಲಿ ಮಠ ಇನ್ನು ಇತರೆ ಧಾರ್ಮಿಕ ಕೇಂದ್ರಗಳಲ್ಲಿ ಹೇಗೆ ಪ್ರೇರಣೆ ಆಗ್ಲಿತ್ತು ಸರ್ ತಾವು ಹೇಳೋದು?
ಒಂದು ಅಕ್ಷರ ದಾಸೋಹ, ಒಂದು ಅನ್ನದಾಸೋಹ, ಒಂದು ಜ್ಞಾನ ದಾಸೋಹ. ಇಲ್ಲಿ ದಾಸೋಹದಲ್ಲಿ ಮೂರು ಪ್ರಕಾರ: ಅನ್ನದಾಸೋಹ, ಅಕ್ಷರ ದಾಸೋಹ, ಜ್ಞಾನ ದಾಸೋಹ.
ಅನ್ನ, ಅಕ್ಷರ, ಜ್ಞಾನ. ಜ್ಞಾನದ.
ಅಕ್ಷರ ಅಂದ್ರೆ ಜ್ಞಾನನ ಬರ್ತದೆ. ಆ ಜ್ಞಾನ ದೇವಾಲಯದಲ್ಲಿ ಧರ್ಮ ಜೀವಿಗೆ ಬೆಳೆದೈತೆ.
ಹ್ಮ್ ಹ್ಮ್
ಧರ್ಮ ಅಂದ್ರೆ ಬೇರೆ ಏನೂ ಅಲ್ಲ. ತನ್ನಂಗ ನೋಡಿದರ ಬಿನ್ನಿಲ್ಲ ಬೇದಿಲ್ಲ, ತನ್ನಂಗ ತನ್ನ ಪರರನ್ನ ನೋಡಿದರ ಕಣ್ಣ ಮುಂದದ ಕೈಲಾಸ. ಆ ಧರ್ಮ ಈ ಧರ್ಮ ಎನಿತೆನಿತು ಧರ್ಮ, ಒಗ್ಗೂಡಿ ಬಾಳುವುದು ಬದುಕಿನ ಮರ್ಮ. ಆ ಭಾಷೆ ಈ ಭಾಷೆ ಹಲವಾರು ಭಾಷೆ, ಎಲ್ಲರಿಗಿರಲಿ ಒಂದೇ ಮನದಾಸೆ ಎಂಬುದು ಇವತ್ತು ಸಿದ್ಧಗಂಗಾ ಮಠದ ಕಾಯಕ ತತ್ವವಾಗಿದೆ.
ಹೌದು, ಸತ್ಯ. ಗುರುಗಳೇ, ಇನ್ನೊಂದು, ಈ ಸಿದ್ಧಗಂಗಾ ಮಠದಲ್ಲಿ ಈ ಅನ್ನ ದಾಸೋಹ ಏನಿದೆಯಲ್ಲ, ಆ ಮಕ್ಕಳಿಗೆ ಉಣಬಡಿಸ್ತಕ್ಕಂಥದ್ದು ಪದ್ಧತಿ, ಅದೇ ಕಾನ್ಸೆಪ್ಟ್ ಮಾದರಿನೇ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬಿಸಿ ಊಟ ಅನ್ನೋದು ಜಾರಿ ತಂದ್ರು.
ಹಾ, ಇದೆ ಇದೆ.
ಆ ಬಗ್ಗೆ ತಾವು ವಿವರಿಸೋದಾದ್ರೆ.
ಇವತ್ತು ಅದೇ ಕಾರಣಕ್ಕಾಗಿ ಇವತ್ತು ಸರ್ಕಾರ ಇವತ್ತು ಧರ್ಮದ ಹಾದಿಯಲ್ಲಿ ನಡೆಯಿರಿ. ಇವತ್ತು ಎಲ್ಲ ಜಯಂತಿಗಳನ್ನು ಯಾಕೆ ಆಚರಿಸ್ತಾರಂತಂದ್ರೆ ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದವ. ಅದೇ ಕಾರಣಕ್ಕಾಗಿ ಇವತ್ತು ಜಯಂತಿಗಳನ್ನು ಆಚರಿಸಿ ಆ ತತ್ವದ ಅಡಿಯಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಅಕ್ಷರ ದಾಸೋಹ ನಡೀತಾ ಇದೆ.
ಹೌದು ಹೌದು ಸರ್. ಇನ್ನೊಂದು, ಸಿದ್ಧಗಂಗಾ ಮಠದಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ.
ಎಸ್,
ಆ ಕುರಿತು ತಾವು ಹೇಳೋದಾದ್ರೆ.
ಇವತ್ತು ಒಂದು ಸಂಸ್ಕೃತಿ, ಒಂದು ಆಚರಣೆ, ಒಂದು ಬದುಕಿನ ಭವಿಷ್ಯವನ್ನು ರೂಪಿಸಿಕೊಳ್ಳುವಲ್ಲಿ ಆ ಮಠದಲ್ಲಿ ಓದಿದಂಥ ಐತಿಹಾಸಿಕ ಹಿನ್ನೆಲೆ, ಪ್ರತಿಯೊಂದು ಸಮಸ್ಯೆಯ ಬೇರುಗಳು ಇತಿಹಾಸದ ಆಳದಲ್ಲಿರುವಂತೆ ಆ ಮಠದಲ್ಲಿ ಓದಿದಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಭವಿಷ್ಯದ ಬಾಳು ಕೂಡ ಆ ಇತಿಹಾಸದ ಸಂಸ್ಕೃತಿಯಲ್ಲಿದೆ. ಹಾಗಾಗಿ ಭವಿಷ್ಯ ಉತ್ತಮ ರೀತಿಯಲ್ಲಿ ನಿರ್ಮಾಣವಾಗಿದೆ.
ಇನ್ನೊಂದು ಗುರುಗಳೇ, ಆ ಮಠದಲ್ಲಿ ಜಾತಿ ಅನ್ನೋದು ಅದು ಪದನೇ ಇಲ್ಲ.
ಇಲ್ಲ,
ಎಲ್ಲ ಧರ್ಮದ ಮಕ್ಕಳಿಗೂ ಅಲ್ಲಿ ಈ ತ್ರಿವಿಧ ದಾಸೋಹ ನಡೀತಾ ಇದೆ. ಆ ಕುರಿತು ತಾವು ಹೇಳೋದಾದ್ರೆ?
ಆ ಜಾತಿ ಈ ಜಾತಿ ಎನ್ನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಆ ದೇವನೇ ಇವತ್ತು ಸಿದ್ಧಗಂಗಾ ಶ್ರೀಗಳಾಗಿದ್ದಾರೆ.
ಅವರು ಲಿಂಗ ಪೂಜೆ ಕುರಿತು ತಾವು ತಮ್ಮ ಅನಿಸಿಕೆ ಹೇಳೋದಾದ್ರೆ?
ಲಿಂಗ ಪೂಜೆ ಅಂತಂದ್ರೆ ಅದರಲ್ಲಿ ಒಂದು ಏನೋ ಕಪ್ಪು ಬಣ್ಣ ಇರ್ತ, ಅದರಲ್ಲಿ ಒಂದು ಕಾಸ್ಮೆಟಿಕ್ ಎನರ್ಜಿ ಇದೆ ರೀ.
ಹ್ಮ್ ಹ್ಮ್
ಅದನ್ನು ನೇರವಾಗಿ ಅಂಗೈಯಲ್ಲಿ ಲಿಂಗವನ್ನಿಟ್ಟುಕೊಂಡು ನೇರವಾಗಿ ಕುಳಿತು ಆ ಪಂಚಾಕ್ಷರಿ ಮಂತ್ರವನ್ನು ಜಪಿಸ್ತಾರೆ. ಆ ಕಣ್ಣಿನ ದೃಷ್ಟಿ ಆ ಲಿಂಗದ ಮೇಲೆ ಬೀಳುವುದರಿಂದ ಕಣ್ಣಿನ ಕಾಂತಿ ಹೆಚ್ಚಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಅರ್ಥಾತ್ ಆ ಕಣ್ಣಿನ ಆರೋಗ್ಯವೇ ಇನ್ನೊಂದು ಲಿಂಗ ಪೂಜೆಯ ಉದ್ದೇಶವಾಗಿದೆ ಮತ್ತು ಮನಸ್ಸಿನ ಏಕಾಗ್ರತೆಯಾಗಿದೆ.
ಹ್ಮ್ ಹ್ಮ್ ಲಿಂಗ ಪೂಜೆ ಉದ್ದೇಶ. ಹ್ಮ್ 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 ಅದ್ಭುತ. ಈಗ ಸ್ವಾಮೀಜಿಗಳು ಅವ್ರನ್ನ ನೇರವಾಗಿ ನೋಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ. ಅವರು ಏಟತ್ತಿದ್ರು ನೆಲವನ್ನೇ ನೋಡ್ತಾ ಹೋಗ್ತಾ ಇದ್ರು. ಜನ ಮಾತ್ರ, ಭಕ್ತರು ಮಾತ್ರ ಅವ್ರ ಕಣ್ಣನ್ನು ನೋಡ್ತಾ ಇದ್ದಿಲ್ಲ. ಆ ಕುರಿತು ತಾವು ಏನಾದ್ರು ಹೇಳೋದಾದ್ರೆ?
ಏನಿಲ್ರಿ, ಸಮಾಜ ಅವರನ್ನು ಗುರುತಿಸಿದೆ. ಸಮಾಜ ಮಠದ ಬಗ್ಗೆ ತುಂಬ ಅಭಿಮಾನ ಇದೆ. ಸಮಾಜದಿಂದ ನಾನೇನು ಪಡೆದೆ ಅನ್ನುವುದಕ್ಕಿಂತ ಶಿಕ್ಷಣದ ಮೂಲಕ ಮತ್ತು ಧರ್ಮದ ಮೂಲಕ ಸಮಾಜಕ್ಕೆ ನಾನು ಏನು ಕೊಟ್ಟೆ, ಏನು ಕೊಡಬೇಕಾಗಿದೆ, ಇದು ಒಂದೇ ವಿಚಾರವೇ ಅವರ ಜೀವನದ ಭಾಗವಾಗಿತ್ತು.
ಹ್ಮ್ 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 ಇನ್ನು ಅವ್ರ ಬಗ್ಗೆ ತಾವು ಹೇಳೋದಾದ್ರೆ?
ನಾನು ಬೆಂಗಳೂರಿಗೆ ಹೋದ ಸಮಯದಲ್ಲಿ ತುಮಕೂರಿಗೆ ಹೋಗಿ ಇಳಿದು ಮಠದಲ್ಲಿ ಸ್ನಾನ ಮಾಡಿಕೊಂಡು ಪೂಜ್ಯರ ಆಶೀರ್ವಾದವನ್ನು ಪಡೆದುಕೊಂಡು ಬಂದಿದ್ದೇನೆ.
ಹ್ಮ್ ಹೌದು, ನೀವೇ ಪುಣ್ಯವಂತರು.
ಅದು ನನ್ನ ಪೂಜ್ಯರಿಗೆ ಅರ್ಪಣೆ ಮಾಡುವಂಥ ಇವತ್ತು ಧನ್ಯತಾ ಭಾವ.
ಹ್ಮ್ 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 ಸರ್, ಇಂದಿನ ಅದೇ ಮಾದರಿಯಲ್ಲಿ ಕೊಪ್ಪಳ ಗವಿಮಠ ಸಹ ಹೆಜ್ಜೆ ಇಟ್ಟಿದೆ. ಸಾಕಷ್ಟು ಸಾವಿರ ಸಂಖ್ಯೆಯ ಮಕ್ಕಳಲ್ಲಿ ಅವರು ಬೋಧನೆ ಮಾಡ್ತಾ ಇದ್ದಾರೆ ಅಕ್ಷರ ಅನ್ನೋ ಜೊತೆಗೆ. ಇತರೆ ಕೇಂದ್ರಗಳಿಗೆ ತಾವು ಏನು ಹೇಳೋದಾದ್ರೆ?
ಈಗ ಒಬ್ಬರಂತೆ ಒಬ್ಬರಿಲ್ಲ, ಒಬ್ಬರಂತೆ ಒಬ್ಬರಲ್ಲ. ಅವರ ಶ್ರದ್ಧೆ, ಶ್ರಮ, ಸಾಧನೆ, ಸಂಸ್ಕೃತಿ ಮತ್ತು ಇದರ ಜೊತೆಗೆ ಸಮಾಜ ಮಠಮಾನ್ಯಗಳ ಮೇಲಿರುವಂಥ ಒಲವು, ಗೌರವ, ಎಲ್ಲದರ ಜೊತೆಗೆ ಒಂದು ಏನಾದರೂ ಸಾಧನೆ ಇರಬೇಕಂತಂದರೆ ಇವತ್ತು ಹಣವೂ ಕೂಡ ತುಂಬ ಮುಖ್ಯವಾಗಿರ್ತದೆ.
ಹ್ಮ್
ನಾವು ನೂರಾರು ನಾಟಕದ ನಾಯಕನ ಪಾತ್ರಧಾರಿಯಾಗು, ಏನಾದರೂ ಆಗು, ಇವತ್ತು ಬಡ ವಿದ್ಯಾರ್ಥಿಗಳಿಗೆ ಒಂದು ಹಣಕಾಸಿನ ಮೂಲಕ ವಿದ್ಯೆಯನ್ನು ಕೊಟ್ಟು ಅನ್ನಪ್ರಸಾದವನ್ನು ಉಣಬಡಿಸುವಂಥ ರಕ್ಷಕನಾಗು ಅನ್ನುವಂಥದ್ದು ನನ್ನ ಉದ್ದೇಶವಾಗಿದೆ.
ಹ್ಮ್ ನೀವು ಉದ್ದೇಶ ಒಳ್ಳೇದು ಸರ್. ಸರ್, ಅವರು ಮಠವನ್ನು ಈಗಿನ ಶ್ರೀಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದಿನ ಶ್ರೀಗಳಲ್ಲಿ ಈಗಿನ ಶ್ರೀಗಳಲ್ಲಿ ತಾವು ಕಾಣುವಂಥದ್ದು ಏನು?
ಹಿಂದಿನ ಶ್ರೀಗಳು ಹಾಕಿಕೊಟ್ಟ ಪಾಠವೇ ಈ ಹಿಂದಿನ ಶ್ರೀಗಳಿಗೆ ಸಂಸ್ಕೃತಿಯಾಗಿದೆ. ಮತ್ತು ಮೂಲತಃ ಅವರು ಭಸ್ಮಧಾರಿಗಳು. ಅವರ ಹಣೆ ನೋಡಿದರೆ ಗೊತ್ತಾಗುತ್ತೆ.
ಹೌದು. ಹ್ಮ್
ಶಿವನನ್ನು ನೆನೆಯುವ ಮೊದಲು ಯಾರು ಹಣೆಗೆ ವಿಭೂತಿಯನ್ನು ಧರಿಸಿರ್ತಾರೆ ಅವರನ್ನು ನೆನೆದು ಬಿಟ್ಟರೆ ಸಾಕು, ಅವರ ಅಂತರಂಗದಲ್ಲಿ ಶಿವ ನೆಲೆಸುತ್ತಾರೆ.
ಹ್ಮ್ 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 ಶಿವ ನೆಲೆಸುತ್ತೆ. ಹೌದು. ಹ್ಮ್ ಹ್ಮ್
ನಾನು ವಿಡಿಯೋಗಳಲ್ಲಿ ಪೂಜ್ಯರು ಪೂಜೆ ಮಾಡೋದನ್ನು ನಾನು ನೋಡ್ತಾ ಇರ್ತೇನೆ. ನನಗೆ ತುಂಬ ಸಂತೋಷ ಅನಿಸುತ್ತೆ.
ಹ್ಮ್ ಹ್ಮ್
ನಾವು ಕೂಡ ಅದನ್ನು ಪಾಲಿಸಬೇಕು.
ಹ್ಮ್ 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 ಹ್ಮ್
ಪೂಜೆಯ ಪ್ರತಿಫಲ ಅಂತಂದ್ರೆ ಅದು ಮನಸ್ಸಿನ ಏಕಾಗ್ರತೆ ಮತ್ತು ಆರೋಗ್ಯ.
ಹೌದು, ಸತ್ಯ ಸರ್. ಈಗಿನ ಯುವ ಜನತೆಗೆ ಮಠಗಳ ಕರ್ತವ್ಯ ಏನು, ಮಠಗಳಲ್ಲಿ ಯುವ ಜನತೆ ಹೇಗೆ ಗೌರವಿಸಬೇಕು ಅನ್ನೋದ್ರ ಕುರಿತು ತಾವು ಹೇಳೋದಾದ್ರೆ?
ಮಠಗಳು ಸ್ವತಂತ್ರ ಸಿಗೋದಕ್ಕಿಂತ ಮೊದಲು ಈ ದೇಶಕ್ಕೆ ಶಿಕ್ಷಣ ಕೊಟ್ಟವರು ಮಠಾಧೀಶರು.
ಹೌದು.
ನಮ್ಮ ಬದುಕು ಪ್ರಾರಂಭವಾಗೋದೇ ಅಲ್ಲಿಂದ.
ಹೌದು.
ಇವತ್ತು ಬೇರೆ ಬೇರೆ ಮಠಗಳನ್ನು ಹೋಲಿಕೆ ಮಾಡುವುದಕ್ಕಿಂತಲೂ ಎಲ್ಲ ಮಠಾಧೀಶರು ಸ್ವಾತಂತ್ರ್ಯ ಸಿಗೋದಕ್ಕಿಂತ ಮೊದಲು ವಿದ್ಯಾರ್ಥಿಗಳಿಗೆ ಪ್ರಸಾದಕ್ಕಾಗಿ ಭಕ್ತರ ಮನೆಗೆ ಹೋಗಿ ಜೋಳಿಗೆಯ ಮೂಲಕ ಭಿಕ್ಷೆಯನ್ನು ಹಾಕಿಸಿಕೊಂಡು ಬಂದು, ನೀವು 1 ಸೇರು ಜೋಳ ಕೊಡಲಿ, 2 ಸೇರು ಜೋಳ ಕೊಡಲಿ, ಅರ್ಧ ಕುರಿ ಕೊಡಲಿ, ಗೋಧಿ ಕೊಡಲಿ, ಏನು ಆಹಾರ ಧಾನ್ಯಕ್ಕೆ ತಂದು ಕೊಡ್ತಾರೆ ಅದನ್ನೆಲ್ಲ ತಂದು ಆ ಮಠಕ್ಕೆ ಹಚ್ಚಿ ಬೋರ್ಡಿಂಗ್ ನಡೆಸುವುದರ ಮೂಲಕ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಮಕ್ಕಳಿಗೆ ವಿದ್ಯಾರ್ಥಿ ಜೀವನವನ್ನು ಅವರು ನಡೆಸಿಕೊಟ್ರಲ್ಲ, ಆ ಒಂದು ಶ್ರಮ ನಾವು ಇವತ್ತು ಸ್ಮರಣೆ ಮಾಡ್ಕೊಳ್ಬೇಕಾಗತ್ತೆ.
ಮನೆ ಜೋಳಿಗೆ ಹಿಡಿದು ಹೋಗೋದು. ಹ್ಮ್ ಹ್ಮ್
ಅವರ ಆ ಶ್ರಮದ ಸಾರ್ಥಕತೆ ಇವತ್ತು ಬೆಳೆದು ನಿಂತಂಥ ಶಿಕ್ಷಣ ಸಂಸ್ಥೆಗಳಾಗಿವೆ.
ಹೌದು, ಸತ್ಯವಾದ ಮಾತು ಸರ್. ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು.
ಜೊತೆಗೆ ಅವರು ವಚನ ಸಾಹಿತ್ಯವನ್ನು ಕೂಡ ಹೇಳಿಕೊಟ್ರು.
ಹೌದಲ್ರಿ?
ಹ್ಞೂ ರೀ.
ಆ ಕುರಿತು ಹೇಳ್ರಿ.
ವಚನ ಅಂತಂದರೆ ಬರೀ ಹಾಡೋದು ಇದನ್ನ ಮಾಡೋದಲ್ಲ. ದಯವಿಲ್ಲದ ಧರ್ಮದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದೈವೇ ಧರ್ಮದ ಮೂಲವಯ್ಯ ಅಂತಂತಂದ್ರೆ ಅದು ಬರೇ ವಚನ ಆಗೋದಲ್ಲ, ಆ ದಯೆ ರೂಢಿಸ್ಕೋಬೇಕು ನಮ್ಗೆ.
ಬೇಕು, ರೂಢಿಸಬೇಕು. ಹ್ಮ್
ದಯವೇ ಧರ್ಮದ ಮೂಲ, ಧರ್ಮವೇ ರಕ್ಷತಾ ರಕ್ಷತಿ ಅಂತಂದ್ರೆ ಅದು ಧರ್ಮದ ಮೂಲವಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಏನ್ರಿ, ವಚನ ಸಾಹಿತ್ಯ, ವಚನಗಳ ವಿಚಾರಗಳು ಕಾರ್ಖಾನೆಯಿಂದ ಬಂದವುಗಳಲ್ಲ, ಕಲ್ಪನಾ ಪ್ರಪಂಚದಿಂದ ಬಂದವುಗಳಲ್ಲ, ಜೀವನದಲ್ಲಿ ಅನುಭವಿಸಿದ ಅನುಭವದ ಆಳದಿಂದ ಬಂದಿವೆ.
ಹೌದು.
ವಚನವೆಂದರೆ ಶಾಶ್ವತ ಎಂದರ್ಥ. ಅನುಭವ ಕಂಡದ್ದನ್ನು ನೋಡಿ ಅದರಂತೆ ಬರೆದ್ರವರು. ಈಗ ಉದಾಹರಣೆಗೆ ಇವತ್ತು ಅಂಬಿಗರ ಚೌಡಯ್ಯ ಜಯಂತಿ.
ಹೌದು.
ಏನೋ ನೀನು ಅಂಬಿಗ ಅಂದಂತೊಬ್ರು ಯಾರೋ, ಅಂಬಿಗ ಅಂಬಿಗನೆಂದು ನಂಬಿಕೆಡಬೇಡ, ಅಂಬಿಗನನ್ನು ನಂಬಿದರೆ ಒಂದೇ ಹರಿಗೋಲಿನಲ್ಲಿ ನದಿಯನ್ನು ದಾಟಿಸುವೆ ಅಂತಂದು.
ಹ್ಮ್ ಹ್ಮ್
ಹೀಗೆ ಅನುಭವವೆಂಬುದು ತಿಳಿಸುವ ಮಾತಲ್ಲ, ತಿಳಿಸದೆ ತಿಳಿಯುವ ಮಾತಲ್ಲ, ತಿಳಿಸದೆ ತಿಳಿಯದು, ತಿಳಿಯದೆ ಹೊಳೆಯದು, ಹೊಳೆಯದೆ ಉಳಿಯದು, ಉಳಿಯದೆ ಇಳಿಯದು. ಈ ಅನುಭವದ ಒಂದು ವಾಕ್ಯ ಏನೈತಿ, ಆ ಮಠದಿಂದ ಏನು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿದಾರ ಅವರ ಭವಿಷ್ಯವೇ ಅಷ್ಟೊಂದು ಸಾರ್ಥಕ ಬದುಕಾಗಿದೆ ಅನ್ನುವಂಥದ್ದನ್ನು ಇವತ್ತು ಹೇಳೋದರ ಜೊತೆಗೆ ನಾನು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಜನತಾ ಸಮಾಜ ಸೇವಾ ಟ್ರಸ್ಟ್ ಅಂತೇನಿದೆ, ಆ ಸಂಸ್ಥೆಯಲ್ಲಿ ಈ ನಮ್ಮ ಮುಖೇಶ್ ನಿಲುಗಲ್ಲವರಾತು, ನಮ್ಮ ರವೀಂದ್ರ ಬಾಕಳೆಯವರಾತು, ನಮ್ಮ ನಟರಾಜ್ ಸೋನಾರ್ ಅವರಾತು, ಇಂಥ ಒಂದು ಸನ್ಮಿತ್ರರ ಒಂದು ಪ್ರೋತ್ಸಾಹದಿಂದ ನಾನು ಬೆಂಗಳೂರಿನಲ್ಲಿ 112ನೇ ಪೂಜ್ಯರ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಜಯಂತಿಯ ಅಂಗವಾಗಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ರಾಷ್ಟ್ರೀಯ ಸೇವಾರತ್ನ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದೇನೆ.
ಸಾರ್ಥಕ ಬಂತು. ಹ್ಮ್ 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 ಹೌದ್ರಿ, ಧನ್ಯವಾದ, ಧನ್ಯವಾದ.
ಇವತ್ತು ತಮ್ಮ ಸಂದರ್ಶನ ಕೊಡುವಂಥ ಭಾಗ್ಯವ ನನಗೂ ಕೂಡ ಕೂಡಿ ಬಂತು ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಪೂಜ್ಯರನ್ನು ಸ್ಮರಣೆ ಮಾಡಿಕೊಳ್ತೇನೆ.
ಖಂಡಿತ ಸರ್. ಸರ್, ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ವೇದಿಕೆಗೆ ಆಗಮಿಸಿ ಲಿಂಗೈಕ್ಯ ಶಿವಕುಮಾರ ಶ್ರೀಗಳ ಕುರಿತು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದೀರಿ. ನಮ್ಮ ವೇದಿಕೆಯ ವತಿಯಿಂದ ಪುಸ್ತಕ ಕೊಡುಗೆ.
ಧನ್ಯವಾದಗಳು.
ವೀಕ್ಷಕರೇ, ನಾಡಿನಾದ್ಯಂತ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತ ಲಿಂಗೈಕ್ಯ ಶಿವಕುಮಾರ ಶ್ರೀಗಳ ಶಿಷ್ಯಂದರು ಇದ್ದಾರೆ. ಅವರು ಒಕ್ಕಲಿನ ಒತ್ತಾಯ ಒಂದೇ, ಅವರಿಗೆ ಭಾರತ ರತ್ನ ಬೇಡ, ಅವರೇ ಒಂದು ಭಾರತಕ್ಕೆ ಮುಕುಟ. ದಾಸೋಹ ದಿನವನ್ನು ಸರ್ಕಾರ, ಹಿಂದಿನ ಸರ್ಕಾರ ಘೋಷಿಸಿದೆ, ಆದರೆ ಸರ್ಕಾರದಿಂದ ಆಚರಣೆಗೆ ತರುತ್ತಿಲ್ಲ. ಇನ್ನಾದರೂ ನನ್ನ ಸರ್ಕಾರ ಇರಲಿ, ನಿನ್ನ ಸರ್ಕಾರ ಇರಲಿ, ಅವ್ರಿಗೆ ಕ್ರೆಡಿಟ್ ಹೋಗುತ್ತೆ, ಇದಕ್ಕೆ ಕ್ರೆಡಿಟ್ ಹೋಗುತ್ತೆ ಅನ್ನೋದು ಬೇಡ. ಶ್ರೀಗಳ ಕೊಡುಗೆ ಮಾತ್ರ ದೊಡ್ಡದು. ಅದನ್ನು ಮನಗಂಡು ಸರ್ಕಾರದಿಂದ ಈ ದಾಸೋಹ ದಿನವನ್ನಾಗಿ ಆಚರಣೆಗೆ ತರಬೇಕು ಎಂಬುದು ನಮ್ಮ ವಾಹಿನಿಯ ಕೂಡ ಆಗ್ರಹವೂ ಆಗಿದೆ. ಧನ್ಯವಾದಗಳು ವೀಕ್ಷಕರೇ. ನಾಳಿನ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.